ನಾನು ಕೆ ಕೃಷ್ಣ ಅಂತೇಳಿ ಕರ್ನಾಟಕ ರಾಷ್ಟ್ರ ಪಕ್ಷದ ಕಾರ್ಯಕರ್ತ. ಇವತ್ತು ಲೈವ್ಗೆ ಬಂದಿರೋ ಕಾರಣ ಏನಂತಂದರೆ, ಹೊಸಪೇಟೆಯಲ್ಲಿ ಇರ್ತಕ್ಕಂಥ ಆ ರೈಲ್ವೆ ಸ್ಟೇಷನ್ ರಸ್ತೆಗೆ ಅದರ ಪಕ್ಕದಲ್ಲಿರುವಂಥ ಸ್ಮಶಾನದಲ್ಲಿ ಏನು ಒಂದು ಸುಮಾರು ಒಂದು ಹತ್ತು ವರ್ಷಗಳಿಂದ ಅಲ್ಲಿ ಒಂದು ನಿರ್ಗತಿಕ ಕುಟುಂಬ ಏನು ವಾಸ ಮಾಡ್ತಾ ಇತ್ತು. ಆ ಕುಟುಂಬಕ್ಕೆ ಆ ಕುಟುಂಬ ವಾಸ ಮಾಡ್ತಾ ಇತ್ತು. ಸುಮಾರು ಎರಡು ತಿಂಗಳ ಹಿಂದೆ ನಮ್ಮ ಕೆ ಆರ್ ಎಸ್ ಪಕ್ಷದ ಗಮನಕ್ಕೆ ಬಂದಿತ್ತು. ನಾವು ಒಂದು ತಿಂಗಳ ಹಿಂದೆ ನಾವು ಮತ್ತು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಸೇರಿ ಆ ಸ್ಮಶಾನಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂಥ ನಿರ್ಗತಿಕರ ಬಗ್ಗೆ ಅವರ ಪರಿಸ್ಥಿತಿಗಳು ಅವರ ಹೇಗಿದೆ ಅಂತೇಳಿ ನಾವು ಹೋಗಿ ಅಲ್ಲಿ ನಾವು ವಿಸಿಟ್ ಮಾಡಿದ್ದೀವಿ. ತದನಂತರ ನಾವು ಆ ಸ್ಮಶಾನದಲ್ಲಿ ಏನು ವಾಸ ಮಾಡ್ತಾ ಇದ್ದಾರಲ್ಲ ಆ ನಿರ್ಗತಿಕರಿಗೆ ಏನು ಒಂದು ಮೂಲಭೂತ ಸೌಕರ್ಯ ಕಲ್ಪಿಸಿ ಕೊಡಬೇಕಂತೇಳಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡಬೇಕಂತೇಳಿ ನಾವು ಒಂದಿಷ್ಟು ಚರ್ಚೆ ಮಾಡಿದ್ದೀವಿ. ಹಾಗಾಗಿ ಇದು ಒಂದು ತಿಂಗಳಿಂದನೇ ಮಾಡಬೇಕಾಗಿತ್ತು. ಕಾರಣ ಏನಂತ ಹೇಳಿದ್ರೆ, ಕೆ ಆರ್ ಎಸ್ ಪಕ್ಷದ ಹೋರಾಟಗಳು ಕಾರ್ಯಕ್ರಮಗಳು ಇರೋದ್ರಿಂದ ಅದು ಸಾಧ್ಯವಾಗಲಿಲ್ಲ. ಹಾಗಾಗಿ ಇವತ್ತು ಆ ಅವಕಾಶ ಸಿಕ್ತು. ಹಾಗಾಗಿ ಆ ನಿರ್ಗತಿಕರನ್ನ ಕರ್ಕೊಬಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಅವರ ಪರವಾಗಿ ಮನವಿ ಪತ್ರವನ್ನು ಕೊಟ್ಟು ಅವರಿಗೆ ವಾಸ ಮಾಡಲಿಕ್ಕೆ ಏನು ಮನೆ ಮತ್ತು ಮೂಲಭೂತ ಸೌಕರ್ಯ ಏನು ಬೇಕಾಗಿದೆಯಲ್ಲ ಅದರ ಪ ಅದರ ಕುರಿತು ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಹಾಗಾಗಿ ಕೆ ಆರ್ ಎಸ್ ಪಕ್ಷ ಜನಪರವಾದಂಥ ಮತ್ತು ಈ ನಾಡನ್ನು ಕಟ್ಟುವಂಥ ಕೆಲಸಗಳನ್ನ ಮಾಡುತ್ತೆ. ಮತ್ತು ಹಾಗಾಗಿ ಕನ್ನಡಿಗರು, ಕರ್ನಾಟಕದ ಜನತೆ ಹಾಗೂ ವಿಜಯನಗರ ಜನತೆ ಕೆ ಆರ್ ಎಸ್ ಪಕ್ಷವನ್ನು ಬೆಂಬಲಿಸಬೇಕು. ಮುಂದಿನ ದಿನಗಳಲ್ಲಿ ಏನು ಜಿಲ್ಲಾ ಪಂಚಾಯತು ಮತ್ತು ತಾಲೂಕ್ ಪಂಚಾಯತು ಏನು ಎಲೆಕ್ಷನ್ ಬರ್ತವೆ, ಆ ಅಭ್ಯರ್ಥಿಗಳನ್ನ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಮತ್ತು ಕೆ ಆರ್ ಎಸ್ ಪಕ್ಷದ ಜೊತೆ ಕೈ ಜೋಡಿಸ್ಬೇಕು ಮತ್ತು ಬೆಂಬಲಿಸಬೇಕು ಅಂತೇಳಿ ಈ ಮೂಲಕ ನಾನು ಎರಡು ಮಾತುಗಳನ್ನ ಹೇಳ್ತೀನಿ. ನಮಸ್ಕಾರ.
ತಡ್ರಿ ತಡ್ರಿ ಒಂದು ನಿಮಿಷ ತಡ್ರಿ ತಡ್ರಿ ಹೆಸರುಗಳನ್ನು ಪರಿಚಯ ಮಾಡಿಕೊಳ್ರಿ.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಲಕ್ಷ್ಮೀ ಸರ್.
ಮಕ್ಕಳ ಹೆಸರು?
M S Jyothi, M Sakshi, M S Pallavi.
ಏನು ಹೆಸರು ನಿನ್ನ ಹೆಸರು?
ಸಾಯಿ ಶಾಂಭ.
ಎಷ್ಟನೇ ಕ್ಲಾಸ್ ಓದ್ತೀಯಾ ನೀನು?
ನಾಲ್ಕು ನಾಲ್ಕು ನಾಲ್ಕು.
ನೀನು ನಾಲ್ಕು, ಮೂರು, ನಾಲ್ಕು. ಯಾವ ಶಾಲೆ?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏಟೆಟ್ ಮುದ್ಲಾಪುರ.
ನೀನು? ಅದೇ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂಬತ್ತೆಂಟು ಮುದ್ಲಾಪುರ.
ನೀನು?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂಬತ್ತೆಂಟು ಮುದ್ಲಾಪುರ.
ಅಕ್ಕ, ನೀವು ಎಷ್ಟು ವರ್ಷದಿಂದ ಅಲ್ಲಿದ್ದೀರಕ್ಕ?
ಸರ್, ನಾವು ಒಂದು ಹತ್ತು ವರ್ಷದಿಂದ ಆಯ್ತು ಸರ್, ನಮಗೆ ಯಾರು ಹೆಲ್ಪ್ ಮಾಡಿಲ್ಲ.
ಹಾಂ.
ನೀವು ಬಂದು ನೀವು ಬಂದಿದ್ದಕ್ಕೆ ನಮ್ಗೆ ಹೆಲ್ಪ್ ಮಾಡಿದ್ದಕ್ಕೆ ನಮ್ಗೆ ಸಂತೋಷ ಐತೆ.
ಹ್ಞೂ.
ಏನು ಸರ್, ಇದುವರೆಗೆ ಆದರೂ ಕೂಡ ನಮ್ಗೆ ಯಾರು ಬಂದರು ಬರ್ತಾರೆ, ಬ ಹೋಗ್ತಾರೆ.
ಏನಮ್ಮ ನಿಮ್ಮದೇ ಜಗ್ಗಿ ಜನ ಬಂದು ಬಂದು ಹೋದ್ರೆ ಬರ್ತೀವಿ, ಇವತ್ತು ಬರ್ತೀವಿ, ನಾಳೆ ಬರ್ತೀವಿ ಅಂತ ಹೇಳಿ ಸರ್.
ಹ್ಞೂ ಹ್ಞೂ
ಅಂದ್ರೆ ನಮ್ಗೆ ಬರಲಿಲ್ಲ, ಯಾರು ಬರಲಿಲ್ಲ.
ಹ್ಞೂ
ನಮಗೆ ಬಂದರೂ ಕೂಡ ನಮಗೆ ಇಲ್ಲ ಭಾಳ ಲಾಕ್ಡೌನ್ದಾಗ ಕೂಡ ನಮ್ಗೆ ಯಾರು ಸವಲತ್ತು ಮಾಡಲ್ಲ.
ಹ್ಞೂ
ಮಕ್ಕಳ ಮರಿ ಕಟ್ಕೊಂಡು ನಮ್ಮ ನಮ್ಮ ಮಾಮನಾರ ಅವ್ರನ್ನಾರ ಕಟ್ಕೊಂಡು ನಾವು ಅಲ್ಲೇ ಜೀವನ ಮಾಡಿ ಮಠ ಬಂದ ಕೂಡ ಬೇಸರ ಕಟ್ಕೊಂಡು ಅಲ್ಲೇ ಜೀವನ ಮಾಡಕ್ಕೆ ಸರ್. ನಮ್ಗೆ ಇಷ್ಟೊತ್ತು ಆದ್ರೂ ನಾ ಹತ್ತು ವರ್ಷ ಆದ್ರೂ ನಮ್ಗೆ ಯಾರು ಒಳ್ಳೆ ನೋಡಿಲ್ಲ ಸರ್. ಇಲ್ಲಿ ನೀವು ಬಂದು ನಮ್ಗೆ ಸವಲತ್ತು ಮಾಡಿದಾಗ ನಮ್ಗೆ ಸಂತೋಷ ಇರ್ತದೆ ಸರ್.
ಈಗ ಯಾರ ಹತ್ರ ಬಂದಿರಾ ನೀವು?
ಅವ್ರ ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ ಸರ್.
ಈಗ ಈಗ ಇಲ್ಲಿಗೆ ಯಾರ ಹತ್ರ ಬಂದು ಮಾತಾಡ್ಸಿದ್ರೆ? ಯಾರು ಮಾತಾಡ್ಸಿದ್ರು ನಿಮ್ಮನ್ನ?
ಇಲ್ಲಿ ಡಿ ಸಿ ತಗ ನಾವು ಬಂದಿರೋ.
ಯಾರು ಕರ್ಕೊಂಬಂದ್ರು ಡಿ ಸಿ ಅವ್ರ ಹತ್ರ?
ಅವ್ರ ಹೆಸರು ಅವ್ರ ಹೆಸರು
ನಾವೆಲ್ಲ
ಅವರಿಗೆ ಗೊತ್ತಾಗಲ್ಲ.
ಇರ್ಲಿ ಇರ್ಲಿ ಇರ್ಲಿ. ಹಾಂ, ಆಯ್ತಕ್ಕ, ಹೋಗಿ. ಈಗ ನೋಡ್ರಿ, ಆಯ್ತಾಯ್ತು, ಇರ್ಲಿ ಇರ್ಲಿ, ಏನಿದಿಲ್ಲ ಈಗ.
ನಮ್ಗೆ ಹೇಳಕ್ ಬರಲ್ಲ ಸರ್.
ಬಂದಿಲ್ಲ ಅಂದ್ರೆ ಹಳದಿ ಟಿ ಶರ್ಟ್ ಅವ್ರು ಅಂತ ಹೇಳಮ್ಮ. ಹಳದಿ ಟಿ ಶರ್ಟ್
ಎಲ್ಲ ನಾವೇ ಹೇಳ್ಕೊಟ್ಟಂಗೆ ಆಗ್ಬಾರ್ದು.
ಆಯ್ತು, ಹಾಂ.
ಇದಪ್ಪ ಸರ್, ನಿಮ್ಗೆ ನಾವು
ಅಣ್ಣ, ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಪಿ ಎಂಜಿನ್ ಅಂತೇಳಿ, KRS ಪಕ್ಷದ ತಾಲೂಕು ಉಪಾಧ್ಯಕ್ಷ ಮಾಜಿ.
ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ.
ನೀವು ನಿಮ್ಮ ಹೆಸರು ಹೇಳಮ್ಮ, ಪರಿಚಯ ಮಾಡ್ಕೊಳ್ರಿ. KRS ಪಕ್ಷದ
KRS.
ಯಾವ ಊರಮ್ಮ?
ಯಾವ ಊರು?
ಕರಡೆಯಲ್ಲಿ.
ಹಾಂ.
ಕೂಡ್ಲಿಗಿ ತಾಲೂಕು.
ಕೂಡ್ಲಿಗಿ ತಾಲೂಕು. ಎಷ್ಟು ತಿಂಗಳಾಯ್ತಕ್ಕ ಸೇರಿ?
ಬರ್ರಿ ಬರ್ರಿ.
ಅಲ್ಲಲ್ಲ.
ಒಂದು ನಿಮಿಷ ನಿಂದ್ರಿ, ಯಾಕೆ ಹಂಗೆ? ಒಂದು ತಿಂಗಳಾಯ್ತು. ಪಕ್ಷಕ್ಕೆ ಏನು ಈ ಚಟುವಟಿಕೆಗಳು ನೋಡಿ ಇದ್ರ ಒಳ್ಳೆ ನ್ಯಾಯ ಸಿಗ್ತೈತಂತ ಬಂದು ಸೇರ್ಪಡೆ ಆಗಿರ, ಹೌದಾ? ಹ್ಞೂ.
ಪರಿಚಯ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಲ್ಲಾಳಿ ಹುಸೇನ್ ಮೌಲ ಅಂತೇಳಿ, KRS ಪಕ್ಷದ ಹೊಸಪೇಟೆ ತಾಲೂಕು ಮಾಜಿ ಪ್ರಧಾನ ಕಾರ್ಯದರ್ಶಿ ಮತ್ತು KRS ಪಕ್ಷದ ಸದಸ್ಯ.
ಚಲವಾದಿ ಆನಂದ್ ಅಂತೇಳಿ, ವಿಜಯನಗರ ಜಿಲ್ಲಾಧ್ಯಕ್ಷ, ರೈತ ಘಟಕ, KRS ಪಕ್ಷ.
ನಮ್ಮ ಹೆಸರು ರಮೇಶ್ ರಾಮಣ್ಣ ಅಂತ, ಕೂಡ್ಲಿಗಿ ತಾಲೂಕು, ಕರಡಿಹಳ್ಳಿ, K Hosapete KRS ಪಕ್ಷದ ಸೈನಿಕ.
ನಮಸ್ಕಾರ ಬಂಧುಗಳೇ, ವಿಜಯನಗರ ಜಿಲ್ಲೆ ಹೊಸಪೇಟೆ ಅಲ್ಪಸಂಖ್ಯಾತ ಜಿಲ್ಲೆಯ ಪಿ ನಜೀರ್.
ನಮಸ್ಕಾರ, ನನ್ನ ಹೆಸರು ವೆಂಕಟರಮಣ ಅಂತೇಳಿ, KRS ಪಕ್ಷದ ಹೊಸಪೇಟೆ ಮಾಜಿ ಮಾಜಿ ತಾಲೂಕಾಧ್ಯಕ್ಷ.
ನಮಸ್ಕಾರ, ನಾನು ವರುಣ್ ಕುಮಾರ್ ತೋರಣಗಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತ.
ನಮಸ್ಕಾರ, ನಾನು ವೀರೇಂದ್ರ, ವಿಜಯನಗರ ಜಿಲ್ಲಾ ಸಾಮಾಜಿಕ ಜಾಲತಾಣ ಉಸ್ತುವಾರಿ. ಓಕೆ.
ಜೈ KRS.
ಜೈ ಜೈ KRS.
ಜೈ KRS.
ಜೈ ಜೈ KRS.
Ration B P L ration card.